ಸಣ್ಣ ಕಿದ್ನ್ಯಾನ, ಹಂಗಾಗಿ ಡಾಕ್ಟರ್ಗೂ ಬೈದಿದ್ರು ನನ್ ಬೇರೆ.
ಹ್ಮ್.
ಆ, ನಮ್ಮ ಮನ್ಯಾನವ್ರನ್ನು ಬೈದಿದ್ರು, ಸಣ್ಣ ಹುಡುಗಿನೂ ಪ್ರೆಗ್ನೆಂಟ್ ಮಾಡಿದೆ ತಂದ.
ಹ್ಮ್.
ಅದೇನಾತು, ಒಳಗ ಕೂಸ್ ಏನೈತಿ ಒಟ್ಟ ಸುಟ್ಟ ಬದ್ನಿಕಾಯಿ ಆಗಿತ್ತಕ್ಕ.
ಹ್ಮ್ ಹ್ಮ್.
ಚಂದ ಐತ್ರಿ ಆ ಕಡೆ, ಆರ ಕಾಲ ಅಂಗೈ ಎಲ್ಲ ಮಾಸ ನೀಲಿ ವರ್ಣ ಆಗಿತ್ತ.
ಹ್ಮ್.
ಯಾಕಾಗಿತ್ತಂದ್ರ ಬಾಳ ಜಾಸ್ತಿ ಬಡದಿದೀವ್, ನಾನು ಬಡಿತಿದ್ ಬರೇ.
ಹ್ಮ್ ಹ್ಮ್.
ಹಂಗಾಗಿ ಈಕಿ ನಮ್ಮವ್ವ ಈಕಿ ಏನ್ರ ಹೇಳಿದ್ರ ಸಿಟ್ಟಿ ಬರ್ತಾವ ತಂದ ನಮ್ಮ ಆಯಿತೆಕ ಇದನ್ನ ಔಷಧ ತಗೊಂಬಂದ ಅದನ್ನ ನಮ್ಮ ಆಯಿ ಹಚ್ಕೋತೇವ ಅದನ್ನಾಗ.
ಹ್ಮ್.
ಅಂತ ಪುಡಿ ಸ್ಮೆಲ್ ಬರತ್ ನೋಡಿದ್ರೆ ಕೆಟ್ಟ.
ಹ್ಮ್ ಹ್ಮ್ ಹ್ಮ್.
ಯಪ್ಪ, ಅದ ನನಗ್ ಒಟ್ಟ ಸ್ಮೆಲ್ ಆಗಿ ಬರುವಾತ. ನಮ್ಮ ಮಮ್ಮಿ ಕೂದ್ಲು ಹೊಕ್ಕಾವು ಇದನ್ನ ಹಚ್ಕೋ ಅನ್ಲಿಲ್ಲಕಿ ನನಗ.
ಹ್ಮ್.
ಇದನ್ನ ಯೂಸ್ ಮಾಡ್ತಂಗಿ ಇದನ್ನೆಲ್ಲಾ ಹಚ್ಕೋ, ಆ, ಮತ್ತ ಡೆಲಿವರಿ ಸಲೀಸ್ ಆಕತಿ ಅಂದ್ಲುವ ನನಗ.
ಹ್ಮ್ ಹ್ಮ್.
ಆ ಕೂದ್ಲು ಹೊಕ್ಕಾತ್ ನನಗೇನ ಗೊತ್ತ.
ಹ್ಮ್.
ಅದ ನಾ ಕೂದ್ಲು ಬಂದಿದ್ದು ಬಿಟ್ಟಿದ್ದು ನಮ್ಮವ್ವ ಗೊತ್ತಿಲ್ಲದ.
ಹ್ಮ್.
ನನ ಬಂದೇ ಇರ್ಕಿಲ್ಲ, ನಾ ಹಚ್ಕೊ ನಾನು ಹಚ್ಕೊಂಡ್ ಬಿಟ್ನಿ.
ಹ್ಮ್ ಹ್ಮ್.
ನನಗ್ ಕೂದ್ಲ ಬಂದಿಲ್ಲ, ಹಚ್ಕೊನಿ ನಿನ್.